A one TV news ವೀಕ್ಷಕರಿಗೆ ಸ್ವಾಗತ. ಗ್ರಾಮ ಪಂಚಾಯತಿ ದುರಾಡಳಿತದ ವಿರುದ್ಧ ಸಾರ್ವಜನಿಕರ ಪ್ರತಿಭಟನೆ. ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೂರಿ ಅಕ್ರಮಗಳಲ್ಲಿ ಭಾಗಿಯಾಗಿರುವ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯನ್ನ ಅಮಾನತುಗೊಳಿಸುವಂತೆ ಆಗ್ರಹ. ಗ್ರಾಮ ಪಂಚಾಯಿತಿಯ ದುರಾಡಳಿತದ ವಿರುದ್ಧ ಹಾಗೂ ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೂರಿ ಅಕ್ರಮಗಳಲ್ಲಿ ಭಾಗಿಯಾಗಿರುವ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯನ್ನ ಅಮಾನತುಗೊಳಿಸುವಂತೆ ಆಗ್ರಹಿಸಿ ತಳಗವಾರ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಕಚೇರಿ ಎದುರುಗಡೆ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಗ್ಯಾರಂಟಿ ಯೋಜನಾ ಸಮಿತಿಯ ಸದಸ್ಯ ವಿಜಯ್ ಅವರು ಮಾತನಾಡಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯು ಕೆಲ ಪಂಚಾಯಿತಿ ಸದಸ್ಯರೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡು ಗ್ರಾಮ ಪಂಚಾಯಿತಿಗೆ ಒಳಗೊಂಡಿರುವ ಅಂಗಡಿ ಮಳಿಗೆಗಳು ಹಾಗೂ ಮನೆಯನ್ನ ಮೂವತ್ತು ವರ್ಷಗಳಿಂದ ಒಬ್ಬರಿಗೆ ನೀಡಿ ಅಕ್ರಮವೆಸಗಿದ್ದಾರೆ. ಗ್ರಾಮೀಣ ಅಭಿವೃದ್ಧಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ಮೂರರಂತೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ಬಹಿರಂಗವಾಗಿ ಹರಾಜು ಮಾಡಬೇಕು. ಆದರೆ ಯಾವುದೇ ಹರಾಜು ಆಗಿಲ್ಲ. ಇದಕ್ಕೆ ಸದರಿ ಅಭಿವೃದ್ಧಿ ಅಧಿಕಾರಿಗೆ ಅನೇಕ ಬಾರಿ ಮನವಿ ಪತ್ರ ನೀಡಿ ವಿನಂತಿಸಿಕೊಂಡರೂ ನಮ್ಮ ಮನವಿಯನ್ನ ತಿರಸ್ಕರಿಸಿ ಈ ವಿಚಾರದಲ್ಲಿ ಒಳ ಒಪ್ಪಂದ ಮಾಡಿಕೊಂಡು ಗ್ರಾಮ ಪಂಚಾಯತಿ ಸದಸ್ಯರೊಬ್ಬರ ಕುಟುಂಬಕ್ಕೆ ಮನೆ ಹಂಚಿಕೆ ಮಾಡಿ ಬಾಡಿಗೆ ಸಹ ಸಮಯಕ್ಕೆ ಸರಿಯಾಗಿ ಪಾವತಿಸಿಲ್ಲ. ಈ ಬಗ್ಗೆ ವಿಚಾರಣೆ ನೀಡುವಂತೆ ಅನೇಕ ಬಾರಿ ಕೇಳಿದರೂ ಸಮರ್ಥಕ ಮಾಹಿತಿಯನ್ನ ನೀಡಿಲ್ಲ ಎಂದು ದೂರಿದರು. ಸ್ವಚ್ಛತಾ ಪರಿಕರಗಳ ಖರೀದಿಯಲ್ಲಿ ಲಕ್ಷಾಂತರ ರೂಪಾಯಿ ಅಕ್ರಮವೆಸಗಿರುವುದರಿಂದ ಮೇಲಿನ ಅಧಿಕಾರಿಗಳ ತನಿಖೆ ಮಾಡಿಸಿ ಕೂಡಲೇ ಅಮಾನತು ಮಾಡಬೇಕು. ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು ಇನ್ನೂರ ಅರವತ್ಮೂರು ಜನ ನಿವೇಶನ ರಹಿತರು ಅರ್ಜಿ ಸಲ್ಲಿಸಿದ್ದರು. ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ನಿವೇಶನಗಳು ಲಭ್ಯವಿದ್ದರೂ ನಿವೇಶನ ರಹಿತರಿಗೆ ನಿವೇಶನವನ್ನು ಹಂಚಿಕೆ ಮಾಡದೆ ಇವರ ಮೇಲೆ ಗಂಭೀರ ಆಪಾದನೆ ಇರುತ್ತದೆ. ಇತ್ತೀಚೆಗೆ ಇದೇ ತಳಗವಾರ ಗ್ರಾಮದ ಒಬ್ಬರ ಹೆಸರಿನ ಮೇಲೆ ಅಕ್ರಮ ದಾಖಲೆಗಳನ್ನು ಸೃಷ್ಟಿ ಮಾಡಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರೊಬ್ಬರು ಹೇಳಿದಂತೆ ನಿವೇಶನವನ್ನ ಬೇರೊಬ್ಬರಿಗೆ ಖಾತೆ ಮಾಡಿಕೊಟ್ಟು ಅಕ್ರಮವೆಸಗಿರುತ್ತಾರೆ. ಇದರ ಬಗ್ಗೆ ತನಿಖೆಯಾಗಬೇಕು ಎಂದು ಹೇಳಿದರು. ಪ್ರತಿಭಟನೆಯ ವಿಷಯ ತಿಳಿದ ತಕ್ಷಣ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರಿಂದ ಮನವಿ ಸ್ವೀಕರಿಸಿದ ನಂತರ ಪ್ರತಿಕ್ರಿಯಿಸಿದ ಅವರು, ಮನವಿಯಲ್ಲಿ ತಿಳಿಸಿರುವ ಎಲ್ಲ ವಿಷಯಗಳ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಿ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುವುದು ಎಂದು ಭರವಸೆ ನೀಡಿದರು. ಪ್ರತಿಭಟನೆಯಲ್ಲಿ ಗ್ಯಾರಂಟಿ ಯೋಜನಾ ಸಮಿತಿಯ ಸದಸ್ಯ Vijay, M Ramesh, Puttanna, Venkatarayappa, Devaraj, T M Narayanaswamy, Chandrashekar, C M Jaipal, T K Shivananda, Narayanappa Hosur, Prithvi, Papanna, Manjunath ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಕೆಲವ್ರಿಗೆ ಅವ್ರಿಗೆ ಹೆಸರಿಗೆ ಮಾಡ್ಕೊಟ್ಬಿಟ್ಟಂಗೆ ಆಡ್ತಿದ್ದಾರೆ ಅವರು. ನಾವು ಈಗಾಗಲೇ ಯುವ ಅಧಿಕಾರಿಗಳಿಗೆ ನಾವು ಪ್ರಾಬ್ಲಮ್ ಹೇಳ್ಕೊಂಡಿದ್ವಿ. ಬಟ್ ಯುವ ಸಾಹೇಬರು ನಮಗೆ ಸ್ಪಂದನೆ ಮಾಡಿ ರಿಪೋರ್ಟ್ ಕೊಟ್ಟು ಇಲ್ಲಿ ಮಾಡಿದ್ರು ಕೂಡ ಆ ರಿಪೋರ್ಟ್ನ ಅವ್ರು ಧಿಕ್ಕರಿಸ್ತಾ ಇದ್ದಾರೆ. ಸಚಿವರಿಗೂ ಗಮನಕ್ಕೂ ನಾವು ತಂದ್ವಿ, ಅದನ್ನು ಅವ್ರು ಲೆಕ್ಕ ಇಡ್ತಾ ಇಲ್ಲ. ಆದ್ದರಿಂದ ನಾವು ಇವತ್ತು ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ದಿನ ನಾವು ತಳವಾರ ಗ್ರಾಮ ಪಂಚಾಯತಿ ಮುಂದೆ ತಳವಾರ ಗ್ರಾಮ ಪಂಚಾಯತಿ ದುರಾಡಳಿತ ವಿರುದ್ಧ ಪ್ರತಿಭಟನೆ ಮಾಡಲು ನಾವೆಲ್ಲೆಲ್ಲ ಇವತ್ತೆಲ್ಲೆಲ್ಲ ಬಂದಿದ್ದೀವಿ. ನಮ್ಮ ಗ್ರಾಮಸ್ಥರು, ನಮ್ಮ ಗ್ರಾಮ ಪಂಚಾಯತಿಯ ಗ್ರಾಮಸ್ಥರು ಎಲ್ಲ ಇವತ್ತಿಲ್ಲಿದ್ದಾರೆ. ನಾವು ಇಲ್ಲಿ ಮಾಡ್ತಾರೋ ಮುಖ್ಯ ಉದ್ದೇಶ ಏನಂದರೆ, ಪಿ ಡಿ ಒ ಅವರು ನಮ್ಗೆ ಸ್ಪಂದನೆ ಕೊಡ್ತಿಲ್ಲ, ಸ್ಪಂದನೆ ಮಾಡ್ತಾ ಇಲ್ಲ. ಯಾವೊಂದು ಮೇಲಿನ ಅಧಿಕಾರಿಗೂ ಮನವಿನ ಅವ್ರು ಸ್ವೀಕಾರ ಮಾಡ್ತಾ ಇಲ್ಲ. ಯಾವೊಂದು ಶಾಸಕರ ಮನವಿಯನ್ನು ಅವರು ಮನವಿಗಳನ್ನ ತಿರಸ್ಕಾರ ಮಾಡ್ತಿದ್ದಾರೆ. ಯಾರ ಮಾತನ್ನು ಅವ್ರು ಕೇಳ್ತಾ ಇಲ್ಲ. ಇಲ್ಲಿರೋ ಗ್ರಾಮ ಪಂಚಾಯತಿ ಸದಸ್ಯರ ಮಾತು ಅವ್ರು ಕೇಳಿ ಇಲ್ಲಿ ಡಿಕ್ಟೇಟರ್ಶಿಪ್ ಥರ ಅವ್ರು ಅಧಿಕಾರ ಮಾಡ್ತಾ ಇದ್ದಾರೆ. ಯಾವೊಂದು ನಾವು ಯಾವುದೇ ಒಂದು ಕಷ್ಟ ಹೇಳ್ಕೊಂಡೋದ್ರು ಕೂಡ ಅವ್ರು ನಮ್ಗೆ ಸ್ಪಂದನೆ ಮಾಡ್ತಾ ಇಲ್ಲ. ಈ ನಮ್ಮ ಗ್ರಾಮದಲ್ಲಿ ಇವತ್ತು ಮೂವತ್ತು ವರ್ಷಗಳಿಂದ ಯಾವುದೇ ಸರ್ಕಾರಿ ಮಳಿಗೆಗಳು ಹರಾಜು ಕೂಡಿಲ್ಲ, ಮಾಡಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಕಾಯ್ದೆಯಂತೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ಹರಾಜು ಕರಿಬೇಕು ಬಹಿರಂಗವಾಗಿ. ಬಟ್ ಯಾವುದು ಇದುವರೆಗೂ ಯಾವುದು ಅದು ಆಗಿಲ್ಲ. ಇವತ್ತು ನಾವು ಅದರ ಪ್ರಕಾರವಾಗಿ ನಾವು ಎಷ್ಟೋ ಒಂದು ಮನವಿಗಳು ಸಲ್ಲಿಸಿದ್ರು ಅದನ್ನು ತಿರಸ್ಕಾರ ಮಾಡಿದ್ರು. ಯುವ ಸಾಹೇಬರಿಗೆ ನಾವು ಮನವಿ ಕೊಟ್ವಿ, ಅವರು ನಮ್ಮನ್ನ ಸ್ವೀಕಾರ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಅವರು ರಿಪೋರ್ಟ್ ಹಾಕೊಟ್ರು, ಏನು ಕಾನೂನು ಕ್ರಮ ವಹಿಸಿ ಅದೇನಿದೆಯೋ ಅದು ಮಾಡ್ರಿ ಅಂತ. ಬಟ್ ಅವರು ಅದನ್ನು ಸ್ವೀ ತಿರಸ್ಕಾರ ಮಾಡಿದ್ರು. ನಮ್ಮ ಸಚಿವರ ಬಳಿ ನಾವು ತಗೊಂಡೋದ್ವಿ ಈ ಕಷ್ಟನ. ಅವರು ಹೇಳಿದ್ರು ಕೂಡ ಅವ್ರ ಮಾತಿಗೂ ಇವ್ರು ಬೆಲೆ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಅದ್ರ ವಿರುದ್ಧವಾಗಿ ಇವತ್ತು ಅವ್ರು ಮಾಡ್ತಾ ಇರೋ ಒಂದು ಅಧಿಕಾರ ವಿರುದ್ಧವಾಗಿ ನಾವು ಇವತ್ತು ಪ್ರತಿಭಟನೆ ಇಲ್ಲಿ ಮಾಡ್ತಾ ಇದ್ದೀವಿ. ಕೆರೆ ಅಂಗಳದಲ್ಲಿ ಸುಮಾರು ಹದಿನೈದು ಲಕ್ಷ ರೂಪಾಯಿ ಆ ಇದು ಹೂಳೆತ್ತಿರುವುದಂತ ಹೇಳ್ಬಿಟ್ಟು ಬಿಲ್ಗಳು ಮಾಡ್ಕೊಂಡಿದ್ದಾರೆ. ಅದನ್ನ ಯಾವುದು ಡಾಕ್ಯುಮೆಂಟ್ಸ್ ಅವ್ರು ಕೊಡ್ತಾ ಇಲ್ಲ ಕರೆಕ್ಟ್ ಆಗಿರೋದು. ಈಗ ಒಂದು ಗ್ರಾಮ ಪಂಚಾಯತಿಯಲ್ಲಿ ಹೊಸಳ್ಳಿ ಅಂತ ನಮ್ಮ ತಳವಾರ ಗ್ರಾಮ ಪಂಚಾಯತಿಯಲ್ಲಿ ಒಂದು ಊರು, ಆ ಊರಲ್ಲಿ ಪಾಪ ಅವ್ರ ಜಾಗದಲ್ಲಿ ತಗೊಂಡೋಗಿ ರೋಡ್ನ ಮಾರಿ ಟ್ರೈನ್ನ ಮಾಡಿ ಆ ಸರ್ಕಾರಿ ಜಾಗವನ್ನು ಬೇರೆಯವ್ರಿಗೆ ಒತ್ತುವರಿ ಮಾಡಿಕೊಟ್ಟಿದ್ದಾರೆ. ಇವರೇ ಅಧಿಕಾರಿ ಆಗಿರೋರು ಇವರೇ ಮಾಡಿಕೊಟ್ಟಿದ್ದಾರೆ. ಇಂಥ ಭ್ರಷ್ಟ ಅಧಿಕಾರಿಯನ್ನ ಅಮಾನತುಗೊಳಿಸಬೇಕು ನಮ್ಮ ಗ್ರಾಮ ಪಂಚಾಯತಿಯಿಂದ. ಇದು ನಮ್ಮ ಬೇಡಿಕೆ. ಸರ್ಕಾರಿ ಮಳಿಗೆಗಳನ್ನ ಕೂಡಲೇ ಹರಾಜು ಕರಿಬೇಕು, ಇದು ನಮ್ಮ ಬೇಡಿಕೆ. ಆಗ ಆಯ್ತು ನಾನು ಮಾಡ್ತೀನಿ ಅಂತ ಹೇಳ್ತಾರೆ, ಅದನ್ನ ಮಾಡಲ್ಲ. ಯಾರಿಗೆ ಉತ್ತರ ಯಾರಿಗೂ ಗಮನಕ್ಕೂ ಬಂದಿಲ್ಲ. ಅವರಷ್ಟಿಗೆ ಅವರೇ ಮಾಡ್ಕೊಂಡಿದ್ದಾರೆ. ಏನಾದಿದ್ರೆ ಅವರು ಖಚಿತಪಡಿಸ್ಲಿ, ಇಲ್ಲಿ ಪ್ರೂಫ್ ಕೊಡ್ಲಿ, ನಾವು ಹೇಳಿದೀವಿ ಅಂತಂದ್ರೆ ಯಾರು ಗಮನಕ್ಕೂ ಬಂದಿಲ್ಲ. ಇಲ್ಲಿ ನಮ್ಮ ಗ್ರಾ ನಮ್ಮ ಗ್ರಾಮ ಅವ್ರ ಗಂಡಂದಿರು ಬಂದ್ರೆ ಇಲ್ಲಿ ಅಧಿಕಾರ ಮಾಡ್ತಿದಾರ, ಅದೊಂದು ಇಲ್ಲೋಪ.
ಅಧ್ಯಕ್ಷರು ಅಧ್ಯಕ್ಷರು ಮಾಡ್ತಾರಲ್ಲ ಅವ್ರ ಗಂಡ.
ನಾವೇನಾದ್ರೂ ಗ್ರಾಮ ಪಂಚಾಯತಿಯಲ್ಲಿ ಮಾತಾಡಿದ್ರೆ ಅಧ್ಯಕ್ಷರ ಪರವಾಗಿ ಅವ್ರ ಗಂಡ ನಿಂತ್ಕೊಂಡು ಮಾತಾಡ್ತಾರೆ. ಇದೇನು ಇಲ್ಲಿ ತಳವಾರಲ್ಲಿ ಪ್ರಜಾಪ್ರಭುತ್ವದ ಪ್ರಕಾರ ನಡೀತಿದ್ಯಾ ಅಥವಾ ಡಿಕ್ಟೇಟರ್ಶಿಪ್ ನಡೀತಿದ್ಯಾ? ನಾವು ಅದಕ್ಕೆ ವಿರುದ್ಧವಾಗಿ ಇವತ್ತಿಲ್ಲಿ ಪ್ರತಿಭಟನೆ ಮಾಡ್ತಿದ್ದೀವಿ. ನಮ್ಮ ಮನವಿ ನಾವು ಶಾಂತಿಯುತವಾಗಿ ನಾವು ಮಾಡ್ತಿದ್ದೀವಿ. ನಮ್ಮ ಮನವಿಗಳನ್ನು ಯುವ ಸಾಹೇಬರು ಬಂದು ಸ್ವೀಕಾರ ಮಾಡಬೇಕು. ಅದುವರೆಗೂ ನಾವು ಇಲ್ಲಿಂದ ಎದ್ದೇಳೋದಿಲ್ಲ. ಪವಿತ್ರ ಅಂತ ನಮ್ಮೂರ ಗ್ರಾಮ ಪಂಚಾಯತಿ ಸದಸ್ಯರು.
ಜೋರಾಗಿ ಹೇಳು.
ಪವಿತ್ರ ಅಂತ ನಮ್ಮೂರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು. ಅವ್ರ ಗಂಡನ ಹೆಸರೇನು ನನಗೆ ಗೊತ್ತಿಲ್ಲ, ಅವ್ರ ಗಂಡ ಹೆಸರೇನು ಅಂತ. ಅವರು ಇಲ್ಲಿ ಅಧಿಕಾರ ಇಲ್ಲಿ ಮಾಡ್ತಾರೆ. ಬೇಕಾದ್ರೆ ವಿಡಿಯೋ ಬೇಕಾದ್ರೆ ಅಲ್ಲಿ ನೀವು ಹಿಂದೆ ತಿರುಗಿ ವಿಡಿಯೋ ಮಾಡ್ಬೋದು. ಅಲ್ಲಿ ಮಾಡ್ತಾ ಇದ್ದಾರೆ, ಅದನ್ನ ವಿಡಿಯೋ ಮಾಡಿ ನೀವು ಮಾಧ್ಯಮ ಮಿತ್ರರು ಅದನ್ನ ವಿಡಿಯೋ ಮಾಡಿ. ಅವರು ಅಧಿಕಾರ ಇಲ್ಲಿ ಸ್ವೀಕಾರ ಮಾಡ್ತಾರೆ. ಇನ್ನೊಂದು ಸಮೀನಾ ಸುಲ್ತಾನ್ ಅಂತ ಅವ್ರ ಅಧ್ಯಕ್ಷರು ಇಲ್ಲಿ, ಅವ್ರ ಗಂಡ ಬಂದು ಇಲ್ಲಿ ಬೆಳ್ಳಿಟ್ಟಿ ಅಧಿಕಾರ ಸ್ವೀಕಾರ ಮಾಡ್ತಾರೆ. ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕು ಅಂತಾನೆ ನಾವು ಇವತ್ತು ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.
ಆದಂಥ ಟಿ ಎಂ ಜಯಪಾಲ ಹಾಗೂ ರಾಜ್ಯ ಸಂಚಾಲಕರು ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇವಾ ಸಮಿತಿ. ನಾವು ಈ ದಿನ ಸತ್ಯಾಗ್ರಹ ಪ್ರತಿಭಟನೆ ಮಾಡುತ್ತಿರುವುದು ಇದೇ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಜೋಡಿ ಹೊಸಳ್ಳಿ ಗ್ರಾಮದ ಜೋಡಿ ಹೊಸಳ್ಳಿ ಗ್ರಾಮದ ರಿಜಿಸ್ಟರ್ ಬುಕ್ಕಿನ ಕ್ರಮ ಸಂಖ್ಯೆ ನೂರ ಅರವತ್ತಾರು, ಮನೆ ನಂಬರ್ ಮುನ್ನೂರ ಐವತ್ತೇಳು ಮತ್ತು ಮುನ್ನೂರ ಎಪ್ಪತ್ತೈದರ ಡಿಮ್ಯಾಂಡ್ ರಿಜಿಸ್ಟರ್ ಪ್ರತಿ ಹಾಗೂ ಹೌಸ್ ಲಿಸ್ಟು ಎಲ್ಲ ಕೇಳಿದ್ರೆ ನಮ್ಮ ಪಂಚಾಯತಿಲಿ ಇಲ್ಲ ಅಂತ ಬಾಯಿ ಮಾತಿನಲ್ಲಿ ಹೇಳ್ತಾ ಇದ್ದಾರೆ. ಯಾವುದೇ ವಿಧವಾಗಿ ಇವರಿಗೆ ದಾಖಲಾತಿ ಕೊಡ್ತಾ ಇಲ್ಲ. ಇವರ ಭೂಮಿಯನ್ನ ಇವ್ರ ಗ್ರಾಮದಲ್ಲಿ ವಾಸ ಇಲ್ಲದ ಕಾರಣದಿಂದ ಇವರ ಭೂಮಿಯನ್ನ ರಸ್ತೆ ಮಾಡಿ ಮತ್ತೆ ಬೇಗ ಬೇರೆಯವರಿಗೆ ಒತ್ತುವರಿ ಮಾಡಿ ದಾಖಲಾತಿಗಳು ಅವ್ರು ಕೊಟ್ಟು ಮೂಲ ಮಾಲೀಕರಿಗೆ ದಾಖಲಾತಿ ಕೊಡ್ತಾ ಇಲ್ಲ. ಇವರು ಸುಮಾರು ಆರು ತಿಂಗಳಿನಿಂದ ಇಡೀ ಗ್ರಾಮ ಪಂಚಾಯತಿ ಅಧಿಕಾರಿಗಳು ತಿರ್ಗಾ ತಿರುಗಾಡಿಸ್ತಾ ಇದ್ದಾರೆ. ಈಗಾಗಲೇ ಇದ್ರ ಬಗ್ಗೆ ಲೋಕಾಯುಕ್ತನಲ್ಲಿ ಸಹ ಕೇಸ್ ಆಗಿದೆ ಹಾಗೂ ಇ ಒ ಸಿ ಒ ಹತ್ರ ಸಹ ಮನವಿ ಆಗಿದೆ. ಮನವಿ ಆದರೂ ಸಹ ಇದುವರೆಗೂ ಏನು ಇದಕ್ಕೆ ಉತ್ತರ ಸಿಗ್ತಾ ಇಲ್ಲ. ಆದ್ರಿಂದ ನಾವು ಧರಣಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ತಳಗರ ಗ್ರಾಮಸ್ಥ. ನಾನು ಖಾಲಿ ನಿವೇಶನಕ್ಕಾಗಿ ಸುಮಾರು ಸಲ ಅರ್ಜಿ ಮಾಡಿದ್ದೀನಿ, ನನ್ಗೆ ಯಾವ್ದು ಇದು ಬಂದಿಲ್ಲ, ಏನೇ ಇಲ್ಲ. ಸರಿ, ಇಲ್ಲಿ ಇವಾಗ ಇದು ಮಾಡ್ತಿದ್ರಲ್ಲ, ಮೂರು ವರ್ಷದಿಂದ ಬಂದು ನಮಗೆ ನಾವು ಮನೆಗಳಿಗೆ ಬೇಕು ಅಂತ ಹೇಳ್ಬಿಟ್ಟು ಸೈಟ್ಗಳಿಗೆಲ್ಲ ಕೇಳಿದ್ವಿ, ಯಾವ್ದು ಒಂದು ಮನೆನೂ ಮಾಡಿಲ್ಲ, ಯಾವ್ದು ಮಾಡಿಲ್ಲ. ಇನ್ನು ಇದ್ರಲ್ಲಿ ಇದೇನು ಸರ್ ಮಾಡೋದು? ಎಲ್ಲ ಜನಗಳಿಗೆ ಒಳ್ಳೇದಕ್ಕೋಸ್ಕರ ಮಾಡಂಗಿದ್ರೆ ನಾವು ಬಂದು ಎಲ್ಲದು ಸಹಕರಿಸಿ ಏನ್ ಬೇಕಾದ್ರೂ ಮಾಡೋಣ. ಅದ್ ಬಿಟ್ಬಿಟ್ಟು ಏನ್ರಲ್ಲಿ ಇಲ್ದಿರ ಸುಮ್ ಸುಮ್ನೆ ಮಾಡಿದ್ರೆ ಏನ್ ಸರ್ ಇದಕ್ಕೆ ಪರಿಸ್ಥಿತಿ? ಇದೇನ್ ಸರ್ ಇದು ಅರ್ಥ ಏನ್ ಇದಕ್ಕೆ?
ಮನೆ ಬಂದಿಲ್ಲ ಅಂತ ಇದೀರಲ್ಲ, ಪಂಚಾಯತಿಗೆ ಅರ್ಜಿ
ಇ ಒ
ಇದರ ಬೇಡಿಕೆ,
ಕೊಟ್ಟಿದ್ದೀರಾ?
ಸಾಹೇಬರು ಬಂದಿದ್ದಾರೆ ಅಂತ ನನ್ಗೆ ಗೊತ್ತಾಗಿಲ್ಲ, ಬಂದಿದ್ದಾರೆ ಅದಕ್ಕೆ ನಾನು ಸರ್.
ಇದೆಲ್ಲ ಬೇಡಿಕೆಗಳು ಇಲ್ಲಿ ನಿವೇಶನಕ್ಕಾಗಿ ಬೇಡಿಕೆ ಕೂಡ ಇಟ್ಟಿದ್ದೀವಿ ನಾವು. ಅದರ ರೀತಿಯಾಗಿ ಪ್ರತಿಭಟನೆ ಇವತ್ತು ಮಾಡ್ತಾ ಇದೀವಿ, ಹಮ್ಮಿಕೊಂಡಿದೀವಿ.
ಅದೇ ಸರ್, ನಾವ್ ಇವಾಗ ಕೇಳ್ತಿರೋದೇ ನಮ್ಗೆ ಯಾವ್ದು ಬರ್ಲೇ ಇಲ್ಲಲ್ಲ. ಹಾ ಆಯ್ತು, ನಮ್ಮ ಮನ್ಸಿಗೆ ನಾವು ಒಂದಿಲ್ಲ ಸರ್, ನಮ್ಗೆ ಕೊಟ್ಟಿಲ್ಲ, ನಾವು ದುಡ್ಡುಗಳು ಕಟ್ಕೊಂಡು ನಮ್ಗೆ ಜಾಗಗಳಿಲ್ಲ.
ಮಾಡಬೇಕು. ಒಂದು ಅಕ್ರಮಗಳಲ್ಲಿ ಭಾಗಿಯಾಗಿರುವ ಭ್ರಷ್ಟ ಪಿಡಿಒರವನ್ನು ಇತ್ತೀಚಿನ ಪಿ ಡಿ ಅವರು ನಮ್ಮ ಗ್ರಾಮದ ಪರಿಶಿಷ್ಟ ಜಾತಿಗೆ ಸೇರಿದ ಶ್ರೀ ನಾರಾಯಣ ಸ್ವಾಮಿ ಅವರ ಮೇಲೆ ನೀಡುವ ಸುಳ್ಳು ದೂರನ್ನು ಹಿಂಪಡೆಯಬೇಕು. ಅವ್ರದೇ ಆದ ಜಮೀನು, ಅವ್ರದೇ ಸರ್ಕಾರ, ಅವ್ರದೇ ಸರ್ವೆ ನಂಬರ್ ಅದು, ಸರಿನಾ? ಅವ್ರದ್ದು ಇದರಲ್ಲೇ ಓವರ್ ಟ್ಯಾಂಕ್ ಇತ್ತು. ಅವಾಗ ಹಿಂದಿನ ಪೂರ್ವಿಕರು ಊರಿನ ದೊಡ್ಡವರು ಅವತ್ತು ಹೇಳಿದ್ದಾರೆ, ನಿಮ್ಗೆ ಬೇರೆ ಕಡೆ ಜಾಗ ಕೊಡಿಸ್ತೀವಿ, ನೀವು ಅದನ್ನ ಖಾತೆ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಅವತ್ತು ದೊಡ್ಡವ್ರ ಮಾತಿಗೆ ಅವ್ರು ಗೌರವ ಕೊಟ್ಟು ಖಾತೆ ಮಾಡಿಸ್ಕೊಂಡಿಲ್ಲ. ಇವತ್ತು ಅದೇ ಖಾತೆ ಮಾಡ್ಕೊಡೋಕೆ ಕೇಳಿದಾಗ ನಾವು ಮಾಡ್ಕೊಡಲ್ಲ, ನಿನ್ ಕೈಯಲ್ಲಿ ಏನಾಗುತ್ತೋ ಅದು ಮಾಡ್ಕೊಂಡು ಅದು ಅದಕ್ಕೆ ಅವ್ರು ಕೋಪ್ಕೊಂಡು ಪೈಪ್ ಹೊಡೆದಿದ್ರು.
ಅವ್ರ ಮೇಲೆ ಎಫ್ I R ಸಹ ಹಾಕಿದೆ.
ಸರಿ, ನಾವು ಊರಲ್ಲಿ ಎಲ್ಲರೂ ಬುದ್ಧಿವಾದ ಮಾಡಿ ತಪ್ಪು ಅಂತ ನಾವೆಲ್ಲ ಬುದ್ಧಿವಾದ ಹೇಳಿದ್ವಿ. ಆದ್ರೂ ಕೂಡ ಅದನ್ನೆಲ್ಲ ಕೇಳಿಸ್ಕೊಳ್ದೆ ಒಂದು ಸಣ್ಣ ಪೈಪ್ ಹೊಡೆದಿರೋದಕ್ಕೆ ಇವತ್ತು ಎಫ್ I R ಮಾಡೋದು. ಇವತ್ತು ಅವ್ರ ಜಾಗ ಅದನ್ನ ಹಿಂದೆ ತೆಗಿಬೇಕು. ಅವ್ರ ಜಾಗ ಒತ್ತಡದಿಂದ ರಾಜ್ ಅವರು ಇಲ್ಲಿರೋ ಒಂದು ಒತ್ತಡದಿಂದ ಪಿ ಡಿ ಒ ಸಾಹೇಬರು ಏನು ಭ್ರಷ್ಟ ಮಾಡಿದಾರೋ ನಮಗೆ ಗೊತ್ತಿಲ್ಲ.
ಒತ್ತಡದಿಂದ.
ಪಾಪ ಅವ್ರ ಕೈಗೊಂಬೆ ತರ ಇವ್ರು ಆಡ್ತಾರೆ, ಅವ್ರ ಕೈಗೊಂಬೆ ಅಂತಾನೆ ಇವ್ರು ಆಡ್ತಿರೋದು. ಮತ್ತೆ ತಳ ಈಗ ಸುಮಾರು ಜನಕ್ಕೆ ನಮ್ಮೂರಲ್ಲಿ ಸರಿಸುಮಾರು ಇನ್ನೂರ ಅರವತ್ತ್ಮೂರು ಅರ್ಜಿಗಳಾಕಿದ್ದಾರೆ ನಿವೇಶನಕ್ಕಾಗಿ.
ಅದೇ ನಿವೇಶನ ಬೇಕು ಅಂತ
ನಿವೇಶನ ಬೇಕು ಅಂತ. ಈಗ ಎಷ್ಟೋ ಕಡುಬಡವ್ರಿಗೆ ನಮ್ಮೂರಲ್ಲಿ ಎಸ್ ಸಿ ಜನಾಂಗ, ಎಸ್ ಟಿ ಜನಾಂಗ, ಒ ಬಿ ಸಿ ಕ್ಯಾಸ್ಟು ಅವರೆಲ್ಲ ಜನಾಂಗಗಳು ನಿವೇಶನ ಬೇಕು ಅಂತ ಅರ್ಜಿಗಳು ಹಾಕಿದ್ದಾರೆ. ಖಾಲಿ ನಿವೇಶನ ಗುರುತಿಸಿ ಇದಾವೆ, ನಿವೇಶನ ಎಷ್ಟು ಬೇಕಷ್ಟು ಇದಾವೆ, ಖಾಲಿ ಇದು ಸರ್ಕಾರದ್ದು ಅದೆಲ್ಲ ಗುರು ಇದೆ, ಸರ್ಕಾರಿ ಜಾಗ ಇದೆ, ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಸರ್ಕಾರ ಜಾಗನ ಇದೆಯಾ?
ಕೆಲ ಇಲ್ಲ ಮಂಜೂರು ಮಾಡಿಸ್ಕೊಂಡು ಮಾಡಬೇಕು ಸರ್.
ಮಂಜೂರಾಗಿದೆಯಾ? ಮಂಜೂರು ಮಾಡಿಸ್ಕೋಬೇಕು. ಓಕೆ, ಆಯ್ತು.
ಇಲ್ಲಿ ಅದನ್ನೇ ಒಂದು ಇನ್ನೊಬ್ರು ಮಾರ್ಕೊಂಡಿದ್ದಾರೆ, ಅದು ಒಂದಿದೆ. ಮತ್ತೆ ಇಲ್ಲಿ ಸದಸ್ಯರು ಅಧ್ಯಕ್ಷರಾಗಿರೋ ಹೆಂಡತಿ ಆಗಿದ್ರೆ ಗಂಡ ಬಂದು ಅಧಿಕಾರ ಇದು ಮಾಡ್ತಾರೆ, ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು.
ಮತ್ತೆ ಸರ್ ಇದೇ ಸ ಹೊಸ
ಮೂವತ್ತು ಸಾವಿರ ವಸೂಲಿ ಮಾಡಿದ್ದಾರೆ ಒಂದು ಈ ಸತ್ತಿಗೆ, ನಲವತ್ತು ತಗೊಂಡಿದ್ದಾರೆ ಒಂದು ಈ ಸತ್ತಿಗಾಗಿ. ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರೇ ಬ್ರೋಕರ್ಗಳ ತರ ಆಡ್ತಾ ಇದ್ದಾರೆ, ಅದನ್ನ ತನಿಖೆ ಮಾಡಬೇಕು.
ಸರ್ ವಡ್ಡೆ ವಡ್ಡಳ್ಳಿ
ಕೊಡೋದಕ್ಕೆ ಅದನ್ನು ಇವರು ಕಂದಾಯ ಇಲಾಖೆಯಿಂದ ನಮಗೆ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಆ ನಂತರ ನಾವು ಲೇಔಟ್ ಮಾಡಿ ನಿಮ್ಗೆ ಕೊಡಬೇಕಾಗುತ್ತೆ.
ఇన్నూట అరవై యాభై ఆరు సైట్లకి అర్జీలు ఇచ్చింది చేసించలేదు అని చెప్పి ఇప్పుడు ఈవోకి చెప్తా ఉన్నాం.
ಅದ್ರ ಬಗ್ಗೆ ನಾನು ಕ್ರಮ ತಗೊಂಡು ಗ್ರಾಮ ಪಂಚಾಯತಿ ಚಿಂತಾಮಣಿ ತಾಲೂಕು ತಳವಾರ ಗ್ರಾಮ ಪಂಚಾಯತಿಯಲ್ಲಿ
వడ్డెళ్ళి ಮಾಡಿ ಸರ್. వెంకటేశ గలాక్షేదాడ సాహెబ్లు మాట్లాడతారు.
ಈಗ ಈಗ ಪ್ರತಿಭಟನೆ ನಡೆಸ್ತಾ ಇರೋದು ಏನು ಮಾಡ್ತಾ ಇದಾರೋ ಅದಕ್ಕೆ ಸೂಕ್ತವಾದ ನಾನು ಕಾರಣಗಳನ್ನು ಹುಡುಕಿ ಗ್ರಾಮ ಪಂಚಾಯತಿ ಮಳಿಗೆಗಳನ್ನ ಕೂಡಲೇ ಹರಾಜು ಮಾಡಬೇಕು ಅಂತ ಹೇಳ್ತಾರೆ. ಅದನ್ನ ನಿಯಮಾನುಸಾರ ಏನಿದೆ ನಾನು ಇವಾಗಲೇ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗ್ತೀನಿ, ಎಲ್ಲೆಲ್ಲಿ ಇದಾಗಿದೆ ಅಂತೇಳಿ. ಆ ಅಕ್ರಮಗಳಲ್ಲಿ ಭಾಗಿಯಾಗಿರುವ ಭ್ರಷ್ಟ ಪಿ ಡಿ ಒರವರನ್ನು ಅಮಾನತು ಪಡಿಸಬೇಕು ಅಂತ ಹೇಳಿದ್ದಾರೆ. ಏನು ಅಕ್ರಮ ಆಗಿದೆ ಅಂತ ಅದನ್ನು ತನಿಖೆ ಮಾಡಿಸ್ಬೇಕು. ಪಿ ಡಿ ಒ ಗ್ರಾಮ ಪಂಚಾಯತಿ ಸೇರಿ ಪರಿಶಿಷ್ಟ ಜಾತಿಗೆ ಸೇರಿದ ನಾರಾಯಣ ಸ್ವಾಮಿ ಅವ್ರ ಮೇಲೆ ಸುಳ್ಳು ದೂರನ್ನ ಎಫ್ I R ಮಾಡಿಸಿದ್ದಾರೆ ಅಂತ ಹೇಳ್ತಾರೆ. ಅದನ್ನು ಬೇಕಾದ್ರೆ ಪರಿಶೀಲನೆ ಮಾಡ್ತೀನಿ ನಾನೀಗ. ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಲಭ್ಯವಿರುವ ನಿವೇಶನ ಕೊಡೋದಕ್ಕೆ ಅದಕ್ಕೆ ಸೂಕ್ತ ಒಂದು ಆ ನಿಯಮಾನುಸಾರ ಕ್ರಮ ಕೈಗೊಳ್ಳಬೇಕು. ಇದರಿಂದ ಹೋಗ್ಬೇಕು. ಯಾಕಂದ್ರೆ ನಮ್ಮ ಪಂಚಾಯತ್ ರಾಜ್ ಇಲಾಖೆಯಿಂದ ಆಯುಕ್ತಾಲಯದಿಂದ ಅದನ್ನ ಬಂದ್ರೆ ಮಾತ್ರ ನಾನು ನಿವೇಶನ ಕೊಡೋಕೆ ಸಾಧ್ಯ ಇದೆ. ಅದನ್ನು ಬೇಕಾದ್ರೆ ತನಿಖೆ ಮಾಡ್ಬೋದು. ಅಕ್ರಮ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ ಅಂತೇಳಿ ಪಿ ಡಿ ಒ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಅದನ್ನು ತನಿಖೆ ಮಾಡ್ತೀನಿ. ಆಮೇಲೆ ಪಂಚಾಯತಿ ಅಧ್ಯಕ್ಷರ, ಗ್ರಾಮ ಪಂಚಾಯತ್ ಅಧ್ಯಕ್ಷರ ಪತಿ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಆ ಖುದ್ದು ಕುತ್ ಗುತ್ತಿಗೆ ಕೆಲಸಗಳನ್ನು ಮಾಡಿಸ್ತಾ ಇದ್ದಾರೆ ಅಂತೇಳಿ ಅದನ್ನು ಬೇಕಾದ್ರೆ ಪರಿಶೀಲನೆ ಮಾಡಿ ಇವ್ರು ಏನೇನು ಬೇಡಿಕೆಗಳು ಕೊಟ್ಟಿರೋ ಅದನ್ನ ಗ್ರಾಮಸ್ಥರೆಲ್ಲ ಕೊಟ್ಟಿದ್ದಾರೆ, ಅದನ್ನು ಪರಿಶೀಲನೆ ಮಾಡಿ ನಿಯಮಾನುಸಾರ ಕ್ರಮ ಕೈಗೊಳ್ತೀವಿ.
ಸರ್ ಈಗ
ಹೆಣ್ಣು ಮಕ್ಕಳು ಅವ್ರು ಗೆದ್ದು ಬಂದು ಆಯ್ಕೆ ಮಾಡ್ತಂದ್ರೆ ಗಂಡಂದ್ರು ಬಂದು ಅಧಿಕಾರ ಚಲಾಯಿಸೋದು ತಪ್ಪು, ಅದು ಮಾಡಬಾರ್ದು. ಅವ್ರು ಏನಿದ್ರು ಹೊರಗಡೆ ಅವ್ರ ರಾಜಕೀಯ ಇದ್ರು ಹೊರಗಡೆ ಮಾಡ್ಕೋಬೇಕು. ಒಳಗಡೆ ಪಂಚಾಯತಿ ಅಂತಂದ್ಮೇಲೆ ಅವ್ರಿಗೆ ಏನು ಹಕ್ಕು ಕೊಟ್ಟಿರ್ತಾರೋ ಹಕ್ಕನ್ನ ಹೆಣ್ಮಕ್ಳೇ ಚಲಾವಣೆ ಮಾಡಬೇಕು, ಅದನ್ನು ಮಾಡಬಾರ್ದು, ಅದು ತಪ್ಪು. ಆ ರೀತಿ ಏನಾದ್ರು
ಸರ್ ನಾವು ಸ್ವತಃ ಕಣ್ಣಾರೆ ನಾವು ನೋಡಿದೀವಿ ಒಂದು ಕೆಲವೊಂದು ಗ್ರಾಮ ಸಭೆಗಳಲ್ಲಿ ಹಾ ನೋಡಿದೀವಿ.
ಅವರೇ ಬಂದು ಮೀಟಿಂಗ್ಗಳಲ್ಲಿ ಕೂತ್ಕೊಂಡಿರೋದಾ?
ಅದು ಯಾವ ರೀತಿ ಕ್ರಮ
ಅಲ್ಲ, ಮೀಟಿಂಗ್ಗಳಲ್ಲಿ ಕೂತ್ಕೊಂಡಿದಾರ ಏನು? ನೀವು ಏನಾದ್ರು ನಲ್ವತ್ತು ಸಾವಿರ ಇಪ್ಪತ್ತು ಸಾವಿರ ಲಂಚ ಪಡಿತಾ ಇದ್ರೆ ದಯವಿಟ್ಟು ಲೋಕಾಯುಕ್ತಕ್ಕೆ ಹಿಡ್ಕೊಡಿ. ಆತ ಆ ರೀತಿ ಲಂಚ ಪಡೆದ್ರೆ ಲೋಕಾಯುಕ್ತಕ್ಕೆ ಹಿಡ್ಕೊಡಿ. ಒಂದು ಆ ರೀತಿ ಪಂಚಾಯತಿಯಲ್ಲಿ ಏನಾರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರೆ ಖಂಡಿತ ನನ್ಗೆ ಆಫೀಸ್ಗೆ ಗಮನಕ್ಕೆ ತಂದ್ರೆ ನಾನು ಕ್ರಮ ತಗೊಳ್ತೀನಿ.